ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಮೋದಿ ಸರ್ಕಾರ ಮತ್ತೊಮ್ಮೆ ಸುಪ್ರೀಂ ಕೋರ್ಟ್ಗೆ ಓಪನ್ ಚಾಲೆಂಜ್ ಮಾಡಿದೆ. ಅದರಲ್ಲೂ ರಾಷ್ಟ್ರಪತಿಗಳು ಸುಪ್ರೀಂ ಅನ್ನೋದನ್ನು ಕೇಂದ್ರ ಸರ್ಕಾರದ ಪ್ರತಿನಿಧಿಯಾಗಿ ಭಾಗವಹಿಸಿದ್ದ ತುಷಾರ್ ಮೆಹ್ತಾ ಹೇಳ್ತಾ ಇದ್ದಾರೆ. ಇಲ್ಲಿ ಹೇಳಿರೋದು ಕೂಡ ಸುಪ್ರೀಂ ಕೋರ್ಟಿನ ಸಾಂವಿಧಾನಿಕ ಪೀಠದ ಮುಂದೆ. ಸುಪ್ರೀಂ ಕೋರ್ಟಿನಲ್ಲಿ ನಡೀತಾ ಇರೋದೇನೋ, ಅಲ್ಲಿರೋ ನ್ಯಾಯಾಧೀಶರು ಯಾಕೆ ಒಂದಷ್ಟು ಇಲ್ಲದನ್ನ ಮೇಲೆಳೆದುಕೊಳ್ತಾ ಇದ್ದಾರೆ? ಯಾವಾಗಲೂ ಸುಪ್ರೀಂ ಕೋರ್ಟ್ ಇಷ್ಟೊಂದು ಸುದ್ದಿ ಆಗ್ತಾ ಇರೋದು ಯಾಕೆ? ದೇಶದ ಅತ್ಯುನ್ನತ ನ್ಯಾಯಾಲಯದಲ್ಲಿ ನಾಯಿಗಳ ಬಗ್ಗೆ ಕೇಸುಗಳನ್ನು ತಂದು ಅದನ್ನು ವಿಚಾರಣೆ ಮಾಡ್ತಾರೆ ಅಂದರೆ ನಮ್ಮ ಸರ್ವೋಚ್ಚ ನ್ಯಾಯಾಲಯವನ್ನು ಕೆಲವರು ಏನಂದ್ಕೊಂಡಿದ್ದಾರೆ? ಯಾವ ರೀತಿಯಾಗಿ ಕೆಲವರು ಸುಪ್ರೀಂ ಕೋರ್ಟನ್ನು ಬಳಕೆ ಮಾಡಿಕೊಳ್ಳೋಕೆ ಯೋಚನೆಯನ್ನು ಮಾಡ್ತಾ ಇದ್ದಾರೆ? ಇಲ್ಲಿ ಮೋದಿ ಸರ್ಕಾರ ಸುಪ್ರೀಂಗೆ ಸೆಡ್ಡು ಹೊಡಿತಿರೋದು ಯಾಕೆ? ಸುಪ್ರೀಂ ಕೋರ್ಟ್ ರಾಷ್ಟ್ರಪತಿಗಳ ವಿಚಾರದಲ್ಲಿ ತೀರ್ಪನ್ನು ಕೊಡೋಕೆ ಆಗತ್ತಾ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, ದೇಶದ ಅತ್ಯುನ್ನತ ನ್ಯಾಯಾಲಯ ಅಂದರೆ ಅದು ಸುಪ್ರೀಂ ಕೋರ್ಟ್. ಅದೇ ಸುಪ್ರೀಂ ಕೋರ್ಟಿನಲ್ಲಿ ಒಂದಷ್ಟು ನಾಟಕೀಯವಾದ ಬೆಳವಣಿಗೆಗಳು, ಜನರಿಗೆ ಒಂದಷ್ಟು ಪ್ರಶ್ನೆಗಳನ್ನು ಹುಟ್ಟು ಹಾಕೋ ಕೆಲ ಕೇಸುಗಳು ಆಗಾಗ ಬರ್ತಾನೆ ಇರುತ್ತವೆ. ಅದೇ ರೀತಿಯಾದ ಅರ್ಜಿ ಮೂರು ತಿಂಗಳ ಹಿಂದೆ ಬಂದಿತ್ತು. ಅಲ್ಲಿ ಸುಪ್ರೀಂ ಕೋರ್ಟಿನ ದ್ವಿಸದಸ್ಯ ಪೀಠ ಒಂದು ಆದೇಶವನ್ನು ನೀಡಿತ್ತು. ವಿಧಾನಸಭೆ ಆಗಲಿ ಸಂಸತ್ನಲ್ಲೇ ಆಗಲಿ ಯಾವುದೇ ಕಾನೂನುಗಳನ್ನು ತಿದ್ದುಪಡಿ ಮಾಡಿ ಅಥವಾ ಹೊಸ ಕಾಯ್ದೆಗಳನ್ನು ಮಾಡಿ ಅದನ್ನು ರಾಜ್ಯಪಾಲರು ಮತ್ತು ರಾಷ್ಟ್ರಪತಿಯವರ ಬಳಿಗೆ ಅಂಕಿತವನ್ನು ಹಾಕೋಕ್ಕೆ ಫೈಲ್ ಕಳಿಸಿಕೊಡಲಾಗತ್ತೆ. ಅದಕ್ಕೆ ಇಂತಿಷ್ಟೇ ಸಮಯ ಅಂತ ಇರಲಿಲ್ಲ. ಆದರೆ ಸುಪ್ರೀಂ ಕೋರ್ಟಿನ ದ್ವಿಸದಸ್ಯ ಪೀಠ ಅದಕ್ಕೂ ಒಂದು ಸಮಯವನ್ನು ನಿಗದಿ ಮಾಡಿತ್ತು. ಅಲ್ಲಿ ರಾಜ್ಯಪಾಲರಿಗೆ ಡೆಡ್ಲೈನ್ ಕೊಡಲಾಗಿತ್ತು. ಅಂತಹ ಒಂದು ಆದೇಶವನ್ನು ಮಾಡಿದ್ದು ಇಲ್ಲಿ ದ್ವಿಸದಸ್ಯ ಪೀಠ. ಇಲ್ಲಿ ನ್ಯಾಯಾಧೀಶರು ಆರ್ಟಿಕಲ್ ನೂರ ನಲವತ್ತೆರಡರ ಪ್ರಕಾರ ಸಂವಿಧಾನ ನಮಗೆ ಹಕ್ಕುಗಳನ್ನು ಕೊಟ್ಟಿದೆ, ಯಾವುದನ್ನು ಬೇಕಾದರೂ ಆದೇಶವನ್ನು ಮಾಡಬಹುದು ಅನ್ನೋ ಅರ್ಥದಲ್ಲಿ ರಾಷ್ಟ್ರಪತಿಗಳು ಮತ್ತು ರಾಜ್ಯಪಾಲರಿಗೆ ಸಮಯವನ್ನು ನಿಗದಿ ಮಾಡಿದ್ರು. ಆಗ ನಡೆದಿದ್ದ ವಿಚಾರಣೆ ಕೂಡ ತಮಿಳುನಾಡು ಸರ್ಕಾರ ವರ್ಸಸ್ ಅಲ್ಲಿನ ರಾಜ್ಯಪಾಲರಾದ ರವಿಯವರದ್ದು. ಅಲ್ಲಿ ತಮಿಳುನಾಡು ಸರ್ಕಾರ ಸದನದಲ್ಲಿ ತಿದ್ದುಪಡಿ ಮಾಡಿ ಪಾಸಾಗಿರೋ ಕಾನೂನುಗಳಿಗೆ ಮತ್ತು ಕಾಯ್ದೆಗಳಿಗೆ ರಾಜ್ಯಪಾಲರಾದ ರವಿ ಅವರು ಸಹಿಯನ್ನು ಮಾಡಿರಲಿಲ್ಲ. ಅದನ್ನು ರಾಷ್ಟ್ರಪತಿಗಳ ಬಳಿಗೆ ಕಳುಹಿಸಿಕೊಟ್ಟಿದ್ರು. ಇದನ್ನು ಪ್ರಶ್ನೆ ಮಾಡಿ ಸ್ಟಾಲಿನ್ ಸರ್ಕಾರ ಸುಪ್ರೀಂ ಕೋರ್ಟಿಗೆ ಅರ್ಜಿಯನ್ನು ಸಲ್ಲಿಕೆ ಮಾಡಿತ್ತು. ಇಲ್ಲಿ ನಾವೆಲ್ಲರೂ ಸೂಕ್ಷ್ಮವಾಗಿ ಗಮನಿಸಬೇಕಾಗಿರೋದು ಈ ವಿಷಯ ರಾಷ್ಟ್ರಪತಿ ಮತ್ತು ರಾಜ್ಯಪಾಲರಿಗೆ ಸಂಬಂಧಿಸಿದ್ದು, ಅಂದರೆ ಸಂವಿಧಾನಕ್ಕೆ ನೇರವಾಗಿ ಸಂಬಂಧಪಡೋ ವಿಷಯ. ಇಲ್ಲಿ ದ್ವಿಸದಸ್ಯ ಪೀಠ ಆದೇಶವನ್ನು ಮಾಡೋದಕ್ಕೆ ಆಗಲ್ಲ. ಇಲ್ಲಿ ಸಾಂವಿಧಾನಿಕ ಪೀಠದ ರಚನೆ ಆಗಬೇಕಿತ್ತು. ನಮ್ಮ ಸಂವಿಧಾನದಲ್ಲಿ ರಾಷ್ಟ್ರಪತಿಗಳಿಗಿಂತ ಮೇಲೆ ಯಾರೂ ಇಲ್ಲ. ಅವರೇ ರಾಷ್ಟ್ರದ ಮೊದಲ ಪ್ರಜೆ, ಅವರೇ ರಾಷ್ಟ್ರದ ಸುಪ್ರೀಂ ಅನ್ನೋದನ್ನು ಸಂವಿಧಾನವನ್ನು ಓದಿರೋ ಪ್ರತಿಯೊಬ್ಬರು ತಿಳಿದುಕೊಂಡಿರ್ತಾರೆ. ಯಾಕಂದರೆ ಸುಪ್ರೀಂ ಕೋರ್ಟ್ ಒಂದಷ್ಟು ವಿಚಾರಗಳನ್ನು ಇಟ್ಕೊಂಡು ರಾಜ್ಯ ಸರ್ಕಾರ ಅಥವಾ ಕೇಂದ್ರ ಸರ್ಕಾರ ಮತ್ತು ಅಲ್ಲಿನ ಮುಖ್ಯಮಂತ್ರಿ ಮತ್ತು ಪ್ರಧಾನಮಂತ್ರಿಗಳಿಗೆ ಒಂದಿಷ್ಟು ಆದೇಶವನ್ನು ಮಾಡಬಹುದು ಅಥವಾ ಅವರ ನಿರ್ಧಾರಗಳನ್ನು ಪ್ರಶ್ನೆ ಮಾಡಿ ಟೀಕೆಗಳನ್ನು ಕೂಡ ಮಾಡಬಹುದು. ಆದರೆ ರಾಷ್ಟ್ರಪತಿಗಳ ವಿಚಾರದಲ್ಲಿ ಆ ರೀತಿ ಮಾಡೋಕೆ ಆಗಲ್ಲ.
ಇಲ್ಲಿ ರಾಷ್ಟ್ರಪತಿಗಳು ನ್ಯಾಯಾಂಗ, ಕಾರ್ಯಾಂಗ ಮತ್ತು ಶಾಸಕಾಂಗ ಮೂರಕ್ಕೂ ಮುಖ್ಯಸ್ಥರಾಗಿ ಕಾರ್ಯವನ್ನು ನಿರ್ವಹಿಸ್ತಾರೆ. ಒಂದು ವೇಳೆ ಸುಪ್ರೀಂ ಕೋರ್ಟ್ ಯಾವುದೇ ವ್ಯಕ್ತಿಗೆ ಮರಣದಂಡನೆ ವಿಧಿಸಿದ್ರೂ ಅದನ್ನು ರಾಷ್ಟ್ರಪತಿಗಳು ತಮ್ಮ ವಿವೇಚನೆಯನ್ನು ಬಳಸಿ ಅದೇ ಮರಣದಂಡನೆಗೆ ಕ್ಷಮಾದಾನ ಕೊಡೋ ಅಧಿಕಾರವನ್ನು ಹೊಂದಿರ್ತಾರೆ. ಇಲ್ಲಿ ನಾವೆಲ್ಲರೂ ಸರಿಯಾಗಿ ಒಂದಷ್ಟು ವಿಚಾರಗಳನ್ನು ಗಮನ ಇಟ್ಟು ನೋಡಲೇಬೇಕಾಗತ್ತೆ. ಯಾವಾಗ ಮೋದಿ ಸರ್ಕಾರ ಅಧಿಕಾರಕ್ಕೆ ಬಂತೋ ಅಲ್ಲಿ ಸರ್ಕಾರಕ್ಕೆ ಒಂದಷ್ಟು ಬ್ರೇಕ್ ಹಾಕೋಕೆ ಆಗಾಗ ಸುಪ್ರೀಂ ಕೋರ್ಟ್ ಕೆಲವೊಂದು ವಿಚಾರಗಳನ್ನು ಪ್ರಶ್ನೆ ಮಾಡ್ತಾನೆ ಬಂತು. ಕೆಲವೊಂದು ವಿಚಾರಗಳಲ್ಲಿ ತಪರಾಕಿಯನ್ನು ಹಾಕಿದೆ. ಅದಕ್ಕೆ ಸುಪ್ರೀಂ ಕೋರ್ಟ್ ಕೊಡ್ತಾ ಇದ್ದ ಕಾರಣ ಒಂದೇ, ನಮಗೆ ಆರ್ಟಿಕಲ್ ನೂರ ನಲವತ್ತೆರಡು ಎಲ್ಲರನ್ನ ಪ್ರಶ್ನೆ ಮಾಡೋ, ಯಾರ ವಿರುದ್ಧ ಬೇಕಾದರೂ ಆದೇಶವನ್ನು ಮಾಡೋ ಹಕ್ಕನ್ನು ಕೊಟ್ಬಿಟ್ಟಿದೆ ಅಂತ. ಅದೆಷ್ಟೇ ಬಹುಮತದಿಂದ ಬಿಲ್ಲುಗಳು ಪಾಸಾದರೂ ಅಂತಹ ಬಿಲ್ಲುಗಳು ಸುಪ್ರೀಂ ಕೋರ್ಟ್ಗೆ ಹೋಗ್ತಾ ಇದ್ವು. ಅದರ ವಿರುದ್ಧ ಪ್ರಶ್ನೆಗಳನ್ನು ಕೇಳಲಾಗ್ತಾ ಇತ್ತು, ಅವುಗಳನ್ನು ಟೀಕೆಗಳನ್ನು ಮಾಡ್ತಾ ಇದ್ರು. ಒಂದಷ್ಟು ಸರಿಪಡಿಸಿಕೊಳ್ಳಿ ಅನ್ನೋ ಆದೇಶಗಳನ್ನು ಸುಪ್ರೀಂ ಕೋರ್ಟ್ ಮಾಡ್ತಾ ಇತ್ತು. ಎಲ್ಲೋ ಸಂಸತ್ತಲ್ಲಿ ಬಹುಮತದಿಂದ ಪಾಸಾಗಿರೋ ಬಿಲ್ಲುಗಳನ್ನು ನ್ಯಾಯಾಲಯ ಪರಿಶೀಲನೆ ಮಾಡ್ತಾ ಇತ್ತು. ಅದಕ್ಕೆ ಜನರು ಮತವನ್ನು ಹಾಕಿ ಗೆಲ್ಲಿಸಿರೋ ಸರ್ಕಾರ ಯಾಕೆ ಬೇಕು ಅನ್ನೋದು ಬಹಳಷ್ಟು ಜನರ ಪ್ರಶ್ನೆ ಕೂಡ ಆಗಿತ್ತು. ಈಗ ಇದರ ಕುರಿತು ಮೋದಿ ಸರ್ಕಾರ ಸ್ಪಷ್ಟವಾದ ಉತ್ತರವನ್ನು ಕೊಡೋದಕ್ಕೆ ನಿಂತಿದೆ. ಅದೇನೇ, ಸಂವಿಧಾನಕ್ಕೆ ಸಂಬಂಧಪಟ್ಟ ಯಾವುದೇ ಬದಲಾವಣೆ ಮಾಡೋದಾದರೂ ಅದನ್ನು ಮಾಡೋ ಅಧಿಕಾರ ಇರೋದು ಸಂಸತ್ತಿಗೆ ಮಾತ್ರ ಅನ್ನೋ ಸಂದೇಶವನ್ನು ಮತ್ತೊಮ್ಮೆ ರವಾನೆ ಮಾಡ್ತಾ ಇದೆ. ಯಾವ ರಾಷ್ಟ್ರಪತಿಗಳನ್ನು ಪ್ರಶ್ನೆ ಮಾಡಿತ್ತೋ ಸುಪ್ರೀಂ, ಅದೇ ರಾಷ್ಟ್ರಪತಿಗಳು ಸುಪ್ರೀಂ ಕೋರ್ಟಿನ ಸಿ ಜೆ I ಅವರಿಗೆ ಒಂದು ಪತ್ರವನ್ನು ಬರೆದು ಹದಿನಾಲ್ಕು ಪ್ರಶ್ನೆಗಳನ್ನು ಕೇಳಿದರು. ಆಗ ಸಿ ಜೆ I ಆಗಿದ್ದು ಸಂಜೀವ್ ಖನ್ನಾ ಅವರು. ಅವರ ಅಧಿಕಾರಾವಧಿ ಮುಕ್ತಾಯ ಆಯಿತು. ಅದಾದ ನಂತರ ಈಗ ಜಸ್ಟಿಸ್ ಬಿ ಆರ್ ಗವಾಯಿ ಅವರು ಸಿ ಜೆ I ಆಗಿದ್ದಾರೆ. ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಆದಿವಾಸಿ ಮಹಿಳೆ. ಅವರು ಅದೆಷ್ಟು ಕಷ್ಟಪಟ್ಟು ಏನೆಲ್ಲ ಮಾತುಗಳನ್ನು ಕೇಳಿ ಒಂಥರ ಕಲ್ಲು ಮುಳ್ಳಿನ ಹಾದಿಯಲ್ಲಿ ಬಂದವರು. ಅಂಥವರ ಅಧಿಕಾರಾವಧಿಯನ್ನು ಪ್ರಶ್ನೆ ಮಾಡಿ ಅದಕ್ಕೂ ಸುಪ್ರೀಂ ಕೋರ್ಟ್ ಡೆಡ್ಲೈನನ್ನು ಕೊಟ್ಟಿತ್ತು. ಈಗ ಸದ್ಯಕ್ಕೆ ಸುಪ್ರೀಂ ಕೋರ್ಟ್ ರಾಷ್ಟ್ರಪತಿಗಳು ಕೇಳಿರೋ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡಲೇಬೇಕು. ಅದಕ್ಕಾಗಿ ಈಗಾಗಲೇ ಸಾಂವಿಧಾನಿಕ ಪೀಠವನ್ನು ರಚನೆ ಮಾಡಿದ್ದಾರೆ. ಅದರ ನೇತೃತ್ವ ಸಿ ಜೆ I Gavai ಅವರದ್ದು. ಇಲ್ಲಿ ಕೇಂದ್ರ ಸರ್ಕಾರಕ್ಕೂ ಒಂದು ನೋಟಿಸ್ ಕೊಡ್ತಾರೆ. ಅಲ್ಲಿಗೆ ಕೇಂದ್ರ ಸರ್ಕಾರದ ಒಬ್ಬ ಪ್ರತಿನಿಧಿ ಸುಪ್ರೀಂ ಕೋರ್ಟಿಗೆ ಹೋಗಿ ತಮ್ಮದೇ ಆದ ಅಭಿಪ್ರಾಯಗಳನ್ನು ತಿಳಿಸಬೇಕು. ಅದನ್ನು ಇಲ್ಲಿ ಮಾಡಿದ್ದು ಸಾಲಿಸಿಟರ್ ಜನರಲ್ ತುಷಾರ್ ಮೆಹ್ತಾ ಅವರು ಹೇಳಿದ್ದು, ಇಲ್ಲಿ ರಾಜ್ಯಪಾಲರು ಮತ್ತು ರಾಷ್ಟ್ರಪತಿಗಳಿಗಿಂತ ಸುಪ್ರೀಂ ಕೋರ್ಟ್ ದೊಡ್ಡದಲ್ಲ. ಯಾಕಂದ್ರೆ ರಾಷ್ಟ್ರಪತಿಗಳು ಯಾರ ಅಧೀನದಲ್ಲೂ ಇರಲ್ಲ. ಇಲ್ಲಿ ಪ್ರಧಾನಿ ಮೋದಿ ಅವರು ಕೂಡ ರಾಷ್ಟ್ರಪತಿಗಳನ್ನ ಪ್ರಶ್ನೆ ಮಾಡೋ ಅಧಿಕಾರ ಇರಲ್ಲ. ರಾಷ್ಟ್ರಪತಿಗಳು ಮತ್ತು ರಾಜ್ಯಪಾಲರು ಕಾರ್ಯವನ್ನು ನಿರ್ವಹಣೆ ಮಾಡೋದು ಮಂತ್ರಿಮಂಡಲದ ಸಲಹೆಯ ಮೇರೆಗೆ ಅನ್ನೋದು ನಿಜ. ಆದರೆ ಅವರು ಯಾರ ಕೆಳಗೂ ಬರಲ್ಲ ಅನ್ನೋದನ್ನ ತುಷಾರ್ ಮೆಹ್ತಾ ಸ್ಪಷ್ಟಪಡಿಸಿದ್ರು. ಇಷ್ಟು ದಿನಗಳು ನಮ್ಮ ಸುಪ್ರೀಂ ಕೋರ್ಟ್ನಲ್ಲಿರೋ ಕೆಲ ನ್ಯಾಯಾಧೀಶರು ಏನನ್ನು ಮಾಡಿದ್ರು ನಡೆಯುತ್ತೆ ಅನ್ನೋ ಭ್ರಮೆಯಲ್ಲಿದ್ರು. ಆದರೆ ಈಗ ಮೋದಿ ನೋಡಿದರೆ ಕೊಲಿಜಿಯಂ ಸಿಸ್ಟಮ್ಗೆ ಬ್ರೇಕ್ ಹಾಕೋಕೆ ನಿಂತಿದ್ದಾರೆ.
ಹಾಗೇನಾದರೂ ಆಗಿದ್ದೇ ಆದರೆ ಅಲ್ಲಿರೋ ನ್ಯಾಯಾಧೀಶರಿಗೆ ಬೇಕಾದವರನ್ನ ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರಾಗಿ ಆಯ್ಕೆ ಮಾಡೋ ಅಧಿಕಾರವನ್ನು ಕಳೆದುಕೊಳ್ತಾರೆ. ಈಗಾಗಲೇ ಎರಡು ಸಾವಿರದ ಹದಿನೈದರಲ್ಲಿ Modi N G S A ತಗೊಂಡು ಬಂದಿದ್ರು. ಆದರೆ ಇದೇ ಸುಪ್ರೀಂ ನ್ಯಾಯಾಧೀಶರು ಅದನ್ನು ನಾವು ಒಪ್ಪಿಕೊಳ್ಳಲ್ಲ ಅಂತಾರೆ. ನಮಗೆ ಕೊಲೀಜಿಯಂ ಸಿಸ್ಟಮ್ ಇರಲಿ ಅಂತಾರೆ. ಇಲ್ಲಿ ನ್ಯಾಯಾಧೀಶರ ಆಯ್ಕೆಯ ಕುರಿತಾದ ವಿಚಾರಣೆ ನ್ಯಾಯಾಧೀಶರೇ ಮಾಡಿಕೊಂಡ್ರೆ ಅದೇಗೆ ನಮ್ಮಲ್ಲಿರೋ ಅದೆಷ್ಟೋ ಜನರು ಇದನ್ನು ಒಪ್ಪಿಕೊಳ್ತಾರೆ ಅನ್ನೋದು ನನಗಂತೂ ಗೊತ್ತಿಲ್ಲ. ಈಗ ನೋಡಿದರೆ ಸುಪ್ರೀಂ ಕೋರ್ಟಿನ ಬಹಳಷ್ಟು ನ್ಯಾಯಾಧೀಶರಿಗೆ ಸಂಕಷ್ಟ ಬಂದಿದೆ. ಕೊಲಿಜಿಯಂ ಸಿಸ್ಟಮ್ ಹೋದರೆ ಅಲ್ಲಿಗೆ ನ್ಯಾಯಾಧೀಶರ ಆಯ್ಕೆ ಪ್ರಕ್ರಿಯೆ ಏನಿದೆ ಸುಪ್ರೀಂ ಅಧಿಕಾರದಲ್ಲಿರಲ್ಲ. ಹಾಗಾಗಿ ಈಗ ಅದಕ್ಕೂ ಒಂದಷ್ಟು ಚರ್ಚೆಗಳು ನಡೀತಾ ಇವೆ. ಇದು ಮೋದಿ ಸರ್ಕಾರ ಮತ್ತು ಸುಪ್ರೀಂ ಕೋರ್ಟಿನ ನಡುವಿನ ಯುದ್ಧದ ಹಾಗೆ ಕೆಲವರಿಗೆ ಕಾಣಿಸ್ತಾ ಇದೆ. ಅಲ್ಲ ರೀ, ನಮ್ಮ ಸುಪ್ರೀಂ ಕೋರ್ಟ್ ಯಾಕಿದೆ ಅನ್ನೋದು ಕೆಲವೊಮ್ಮೆ ನಮಗೂ ನಗು ಬರೋ ಹಾಗೆ ಮಾಡುತ್ತೆ. ಇದೇ ಸುಪ್ರೀಂ ಕೋರ್ಟಲ್ಲಿ ಬೀದಿ ನಾಯಿಗಳ ಚರ್ಚೆಗಳು ಮತ್ತು ವಿಚಾರಣೆಗಳು ಆಗುತ್ತವೆ. ಇಂತಹ ಕೇಸುಗಳನ್ನು ಹಿಡ್ಕೊಂಡು ಬರೋದು ಯಾರಂದ್ರೆ ನಮ್ಮಲ್ಲಿರೋ ದೇಶವನ್ನು ಉದ್ಧಾರ ಮಾಡದೇ ಇರೋ ಲಾಯರ್ ಕಪಿಲ್ ಸಿಬಲ್. ಇದರ ಹಿಂದೆ ಇರೋ ಸೂತ್ರಧಾರ ಮಾತ್ರ ಅದೇ ರಾಹುಲ್ ಗಾಂಧಿ. ಈಗಲೇ ಸುಮಾರು ಎಂಬತ್ತು ಸಾವಿರಕ್ಕಿಂತ ಹೆಚ್ಚು ಕೇಸುಗಳು ಸುಪ್ರೀಂ ಕೋರ್ಟಲ್ಲಿ ಬಾಕಿ ಇವೆ. ಅವುಗಳನ್ನು ಬೇಗ ವಿಲೇವಾರಿ ಮಾಡೋದನ್ನು ಬಿಟ್ಟು, ಸಾಮಾನ್ಯ ಜನರ ಕೇಸುಗಳನ್ನು ಮುಗಿಸೋದನ್ನು ಬಿಟ್ಟು ನಾಯಿಯ ಬಗ್ಗೆ ಚರ್ಚೆಗಳು ನಡೆಯುತ್ತವೆ. ಇದು ನಮ್ಮ ಸುಪ್ರೀಂ ಕೋರ್ಟಿನ ಕತೆ. ಇರಲಿ ಬಿಡಿ. ಆದರೆ ಇದೆಲ್ಲದಕ್ಕೂ ಈಗ ಮೋದಿ ಸರ್ಕಾರ ಬ್ರೇಕ್ ಹಾಕಿ ಸಾಮಾನ್ಯ ಜನರಿಗೆ ಬೇಗ ನ್ಯಾಯವನ್ನು ಕೊಡಬೇಕು ಅನ್ನೋ ಯೋಚನೆಯನ್ನು ಮೋದಿ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ ಸಂಪೂರ್ಣವಾಗಿ ಚರ್ಚೆ ನಡೆದು ಬಹುಮತದಿಂದ ಪಾಸಾಗಿರೋ ರಾಷ್ಟ್ರಪತಿಗಳ ಅಂಕಿತ ಬಿದ್ದ ನಂತರ ಅದನ್ನು ಸುಪ್ರೀಂ ಕೋರ್ಟ್ನಲ್ಲಿ ಚರ್ಚೆಯನ್ನು ಮಾಡಲಾಗತ್ತೆ, ಪ್ರಶ್ನೆಗಳನ್ನು ಮಾಡ್ತಾರೆ. ಆ ಕಾಯ್ದೆಗಳಲ್ಲಿ ಸರ್ಕಾರ ಜನರಿಗೆ ಮತ್ತು ಸಂವಿಧಾನಕ್ಕೆ ಧಕ್ಕೆಯನ್ನು ತರುವ ಅಂಶಗಳನ್ನು ಸೇರಿಸಿದ್ಯಾ ಅನ್ನೋದನ್ನು ಮಾತ್ರ ಸುಪ್ರೀಂ ನೋಡಬೇಕಾಗತ್ತೆ. ಅದನ್ನು ನೋಡಿ ತೀರ್ಪನ್ನು ನೀಡಬೇಕು. ಆದರೆ ನಮ್ಮ ಸುಪ್ರೀಂ ಕೋರ್ಟ್ ಆಗಿರೋ ತಿದ್ದುಪಡಿ, ಕಾಯ್ದೆ, ಕಾನೂನು ಎಲ್ಲವನ್ನ ವರ್ಷಗಟ್ಟಲೆ ಅಲ್ಲಿಯೇ ಇಟ್ಕೊಂಡು ಇದ್ರೆ ಅದು ಜನರಿಗೆ ಅದೆಷ್ಟರ ಮಟ್ಟಿಗೆ ಉಪಯೋಗ ಆಗುತ್ತೆ, ಯೋಚನೆಯನ್ನು ಮಾಡಿ. ಇದೆಲ್ಲವನ್ನ ಗಮನಹರಿಸಿ ಕೇಂದ್ರ ಸರ್ಕಾರ ಈಗ ದೊಡ್ಡದಾದ ನಿರ್ಧಾರ ತೆಗೆದುಕೊಳ್ಳೋಕೆ ಮುಂದಾಗ್ತಾ ಇದೆ. ಇಲ್ಲಿಯವರೆಗೂ ಆರ್ಟಿಕಲ್ ನೂರ ನಲವತ್ತೆರಡು ಒಂದನ್ನೇ ಉಪಯೋಗ ಮಾಡಿಕೊಂಡು ಒಂದಷ್ಟು ಅವಾಂತರಗಳನ್ನು ಮಾಡಿದ್ದಾಯ್ತು. ರಾಷ್ಟ್ರಪತಿ ಮತ್ತು ರಾಜ್ಯಪಾಲರು ಸದನದಲ್ಲಿ ಪಾಸಾಗಿರೋ ಬಿಲ್ಲುಗಳಿಗೆ ಎಷ್ಟು ದಿನಗಳ ಒಳಗೆ ಸಹಿಯನ್ನು ಮಾಡಬೇಕು ಅನ್ನೋ ಆದೇಶವನ್ನು ಕೊಡೋಕೆ ಆಗಲ್ಲ. ಅದು ಅವರ ವಿವೇಚನೆಗೆ ಬಿಟ್ಟ ವಿಚಾರ. ಇಲ್ಲಿ ಸಂವಿಧಾನದ ಆಶಯಗಳಿಗೆ ವಿರುದ್ಧವಾಗಿ ಸಂವಿಧಾನದ ಆಶಯಗಳಿಗೆ ಚ್ಯುತಿ ಬರೋ ರೀತಿ ಇದ್ರೆ ಅದರ ರಕ್ಷಣೆಯನ್ನು ಮಾಡಬೇಕು. ಆದರೆ ಸಂವಿಧಾನದ ತಿದ್ದುಪಡಿ ಮಾಡೋದಾಗ್ಲಿ, ಸಂಶೋಧನೆ ಮಾಡಿಕೊಂಡು ಅದರಲ್ಲಿ ಇಲ್ಲದನ್ನು ಹೇಳೋ ಅಧಿಕಾರ ಇರಲ್ಲ. ನನಗೆ ಮನಸ್ಸಿಗೆ ಅನ್ನಿಸಿದೆ ಅಂತ ಏನೋ ತೀರ್ಪನ್ನು ಕೊಡೋದಕ್ಕೆ ಆಗಲ್ಲ. ಯಾವುದೇ ತೀರ್ಪು ಆದರೂ ಸಂವಿಧಾನದ ಪ್ರಕಾರ, ನಮ್ಮ ಕಾನೂನಿನ ಪ್ರಕಾರವೇ ಇರಬೇಕು. ಇದನ್ನೇ ಸಾಲಿಸಿಟರ್ ಜನರಲ್ ತುಷಾರ್ ಮೆಹ್ತಾ ಹೇಳಿದ್ದಾರೆ. ಇಲ್ಲಿ ಐದಕ್ಕಿಂತ ಕಡಿಮೆ ನ್ಯಾಯಾಧೀಶರು ರಾಷ್ಟ್ರಪತಿಗಳು ಮತ್ತು ರಾಜ್ಯಪಾಲರ ವಿಚಾರದಲ್ಲಿ ಆದೇಶವನ್ನು ಕೊಡೋದಕ್ಕೆ ಆಗಲ್ಲ. ಅದನ್ನು ಸಂವಿಧಾನ ಪೀಠದಲ್ಲಿ ವಿಚಾರಣೆ ಮಾಡಬೇಕು. ಅಲ್ಲಿ ಏನು ಬದಲಾವಣೆ ಆಗಬೇಕು ಅನ್ನೋದನ್ನು ಹೇಳಬಹುದು. ಆದರೆ ಇದನ್ನೇ ಮಾಡಬೇಕು, ರಾಷ್ಟ್ರಪತಿಗಳಿಗೆ ಡೆಡ್ಲೈನ್ ಕೊಡ್ತೀನಿ ಅನ್ನೋದನ್ನು ಹೇಳೋಕೆ ಆಗಲ್ಲ.
ಹಾಗೆ ರಾಷ್ಟ್ರಪತಿಗಳಿಗೆ ಡೆಡ್ಲೈನ್ ಕೊಡೋದಾದರೆ ಇದೇ ಸುಪ್ರೀಂ ಕೋರ್ಟ್ ತನಗೆ ತಾನೇ ಒಂದು ಅರ್ಜಿಯ ವಿಚಾರಣೆಯನ್ನು ಇಷ್ಟು ದಿನಗಳ ಒಳಗೆ ಮುಗಿಸಬೇಕು ಅನ್ನೋ ಡೆಡ್ಲೈನ್ ಹಾಕಿಕೊಳ್ಳೋಕೆ ಆಗಲ್ವಾ? ಅದನ್ನು ಮಾತ್ರ ಮಾಡಲ್ಲ. ಇದೇ ನಮ್ಮ ದೇಶದ ವಿಪರ್ಯಾಸ ಅನ್ಬೇಕು, ಕರ್ಮ ಅನ್ಬೇಕು, ಗೊತ್ತಿಲ್ಲ. ಇಲ್ಲಿ ಕಾನೂನುಗಳನ್ನು ಮಾಡೋದು, ಸಂವಿಧಾನದಲ್ಲಿ ಬದಲಾವಣೆ ಆಗಬೇಕು ಅಂದರೆ ಅದರ ತಿದ್ದುಪಡಿ ಮಾಡೋ ಹಕ್ಕು ಯಾರಿಗಿದೆ? ಅದು ಇರೋದು ನಮ್ಮ ಸಂಸತ್ತಿಗೆ ಮಾತ್ರ, ಸಂವಿಧಾನವೇ ಕೊಟ್ಟಿರೋದು. ರಾಷ್ಟ್ರಪತಿ ಮತ್ತು ರಾಜ್ಯಪಾಲರಿಗೆ ಸಂವಿಧಾನದಲ್ಲಿ ಯಾವುದೇ ಸಮಯವನ್ನು ನಿಗದಿ ಮಾಡಿಲ್ಲ. ಯಾಕಂದರೆ ಎಲ್ಲ ವಿಷಯಗಳಲ್ಲೂ ಒಂದೇ ರೀತಿಯಾಗಿ ಇಷ್ಟೇ ದಿನಗಳ ಒಳಗೆ ಸಹಿಯನ್ನು ಮಾಡೋಕೆ ಆಗಲ್ಲ ಅನ್ನೋದು ಅಲ್ಲಿ ಸಂವಿಧಾನ ರಚನೆ ಮಾಡಿದವರಿಗೂ ಗೊತ್ತಿದೆ. ಇಲ್ಲಿ ನಾಳೆ ಯಾವುದೋ ಒಂದು ರಾಜ್ಯ ನಾನು ಭಾರತದ ಭಾಗವೇ ಆಗಲ್ಲ ಅನ್ನೋ ತಿದ್ದುಪಡಿಯನ್ನು ಮಾಡಿಕೊಂಡ್ರೆ, ಅಲ್ಲಿ ಅದಕ್ಕೆ ಬಹುಮತ ಬಂದರೆ ಅದನ್ನು ಒಪ್ಪಿ ರಾಜ್ಯಪಾಲರು ರಾಷ್ಟ್ರಪತಿಗಳು ಸುಪ್ರೀಂ ಕೋರ್ಟ್ ಹೇಳಿದೆ ಅಂತ ಸಹಿಯನ್ನು ಮಾಡಿದರೆ ದೇಶದ ಕತೆ ಏನಾಗತ್ತೆ ಅನ್ನೋದನ್ನು ನ್ಯಾಯಾಧೀಶರು ಯೋಚನೆ ಮಾಡಬೇಕು, ನಮ್ಮ ಜನರು ಯೋಚನೆಯನ್ನು ಮಾಡಲೇಬೇಕಾಗತ್ತೆ. ಇಲ್ಲಿ ರಾಷ್ಟ್ರಪತಿಗಳು ಮತ್ತು ರಾಜ್ಯಪಾಲರಿಗೆ ಸಮಯವನ್ನು ಅದೇ ಕಾರಣಕ್ಕೆ ಸಂವಿಧಾನದಲ್ಲಿ ನಿಗದಿಯನ್ನು ಮಾಡಿಲ್ಲ. ಆದರೆ ಏನು ಮಾಡೋದು, ನಮ್ಮ ಸುಪ್ರೀಂ ಕೋರ್ಟ್ ಇಂತಹ ವಿಚಾರಗಳಲ್ಲಿ ಒಂದಷ್ಟು ಯೋಚನೆಗಳನ್ನು ಮಾಡಬೇಕು. ಇದೇ ಸಿ ಜೆ I Gavai ಅವರು ಸಂವಿಧಾನ ಎಲ್ಲರಿಗಿಂತ ಶ್ರೇಷ್ಠ ಅಂತಾರೆ. ಅದೇ ಸಂವಿಧಾನ ತಾನೇ ರಾಷ್ಟ್ರಪತಿ ಮತ್ತು ರಾಜ್ಯಪಾಲರಿಗೆ ಅದೆಷ್ಟು ಅಧಿಕಾರ ಇರಬೇಕು ಅನ್ನೋದನ್ನು ಹಾಗೆಯೇ ಬಿಟ್ಟಿದೆ. ಇನ್ನು ನಮ್ಮ ಸಂವಿಧಾನದಲ್ಲಿ ಎಲ್ಲೂ ಕೊಲಿಜಿಯಂ ಸಿಸ್ಟಮ್ ಅನ್ನೋದೇ ಇಲ್ಲ. ಆದರೆ ಇದೇ ನ್ಯಾಯಾಧೀಶರು ನಮಗೆ ಕೊಲಿಜಿಯಂ ಸಿಸ್ಟಮ್ಮೇ ಇರಲಿ ಬಿಡಿ ಅಂತಾರೆ. ಇದು ಹಾಗಾದರೆ ಸಂವಿಧಾನಕ್ಕೆ ವಿರುದ್ಧ ಅಲ್ವಾ? ಇದಕ್ಕೆ ರಾಷ್ಟ್ರಪತಿಗಳು ಹತ್ತನೇ ಪ್ರಶ್ನೆಯನ್ನ ಕೇಳಿರೋದು ಅನ್ಸುತ್ತೆ. ನೀವು ಪದೇ ಪದೇ ಆರ್ಟಿಕಲ್ ನೂರ ನಲವತ್ತೆರಡನ್ನು ಉಲ್ಲೇಖ ಮಾಡಿ ಸರ್ಕಾರ ತೆಗೆದುಕೊಂಡಿರೋ ಎಲ್ಲವನ್ನ ಪರಿಶೀಲನೆ ಮಾಡೋ ಹಕ್ಕಿದೆ ಅಂತೀರಲ್ಲ, ಹಾಗಾದರೆ ರಾಷ್ಟ್ರಪತಿಗಳು ತೆಗೆದುಕೊಂಡಿರೋ ನಿರ್ಧಾರವನ್ನು ಬದಲಿಸೋ ಹಕ್ಕು ನಿಮಗಿದೆಯಾ? ಆ ಹಕ್ಕನ್ನು, ಅಧಿಕಾರವನ್ನು ನಿಮಗೆ ಸಂವಿಧಾನ ಎಲ್ಲಿ ಕೊಟ್ಟಿದೆ ಅನ್ನೋದನ್ನೇ ಕೇಳಿದ್ದಾರೆ. ಹಾಗೇನಾದರೂ ನೀವೇ ಎಲ್ಲವನ್ನ ಮಾಡೋದಾದರೆ ರಾಷ್ಟ್ರಪತಿಗಳು ಯಾಕೆ ಬೇಕು ಅನ್ನೋದನ್ನು ಕೇಳಿದ್ದಾರೆ. ಹಾಗಾದರೆ ಪಾಸಾಗೋ ಬಿಲ್ಲುಗಳಿಗೆ ನ್ಯಾಯಾಧೀಶರೇ ಸಹಿಯನ್ನು ಮಾಡಿಕೊಳ್ಳಿ ಎಂದಿದ್ದಾರೆ. ಇದನ್ನೆಲ್ಲ ನೋಡ್ತಾ ಇದ್ರೆ ನಮ್ಮ ನ್ಯಾಯಾಂಗ ವ್ಯವಸ್ಥೆ ಯಾವ ಕಡೆಗೆ ಹೋಗ್ತಾ ಇದೆ ಅನ್ನೋದನ್ನು ನಾವೆಲ್ಲರೂ ಯೋಚನೆ ಮಾಡಬೇಕಾದ ಪರಿಸ್ಥಿತಿ ಬಂದಿದೆ. ಈಗಾಗಲೇ ಸುಪ್ರೀಂ ಕೋರ್ಟ್ ಮಾಡಿರೋ ಎಡವಟ್ಟಿನಿಂದ ಕೆಲವೊಂದು ಕಾಯ್ದೆಗಳು ಪಾಸಾಗಿವೆ. ಅದಕ್ಕೆ ರಾಜ್ಯಪಾಲರ ಅಂಕಿತ ಇಲ್ಲ, ಏನೂ ಇಲ್ಲ. ಅದರಲ್ಲಿ ಕೆಲ ಕಾಯ್ದೆಗಳು ಕೇಂದ್ರ ಸರ್ಕಾರದ ವಿರುದ್ಧವಾಗಿ ಇವೆ ಅನ್ನೋದೇ ನಮ್ಮ ಕರ್ಮ. ಈಗ ಅದನ್ನು ಸುಪ್ರೀಂ ಸರಿ ಮಾಡೋಕ್ಕಾಗತ್ತಾ ಅನ್ನೋದೇ ಇಲ್ಲಿರೋ ಪ್ರಶ್ನೆ. ಆದರೂ ಸುಪ್ರೀಂ ಕೋರ್ಟ್ ತನ್ನದಲ್ಲದ ವಿಚಾರಗಳಿಗೆ ತಲೆಯನ್ನು ಹಾಕಿದರೆ ಏನಾಗುತ್ತೆ ಅನ್ನೋದಕ್ಕೆ ಇದೊಂದು ಉದಾಹರಣೆ ಅಷ್ಟೇ. ಇದಕ್ಕೆಲ್ಲ ಬ್ರೇಕ್ ಹಾಕೋಕೆ ಈಗ ಮೋದಿ ಸರ್ಕಾರ ದೊಡ್ಡದಾದ ಯೋಚನೆಯನ್ನು ಮಾಡಬೇಕು. ಇದು ಗೆಳೆಯರೇ, ಸುಪ್ರೀಂ ಕೋರ್ಟ್ ಮಾಡಿಕೊಂಡಿರೋ ಎಡವಟ್ಟಿಗೆ ಮೋದಿ ಸರ್ಕಾರ ಸೆಡ್ಡು ಹೊಡಿತಾ ಇರೋದ್ರ ಕುರಿತಾದ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.